ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಯುವಗರ್ಜನೆ ವತಿಯಿಂದ ಪ್ರತಿ ವರ್ಷವೂ ಕುರ್ಬಹಳ್ಳಿ ವೃತ್ತದಲ್ಲಿ ಸಂಗೊಳ್ಳಿ ರಾಯಣ್ಣನವರ ಜಯಂತಿ ಉತ್ಸವವನ್ನು ಅದ್ಧೂರಿಯಾಗಿ ಬಂದಿದ್ದೇವೆ ಬಂದಿದ್ದೀವಿ ಈ ಬಾರಿ ಎಲ್ಲ ಜನಪ್ರತಿನಿಧಿಗಳು ಹಾಗೂ ರಾಯಣ್ಣನ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ದೇಶಭಕ್ತ ಸ್ವತಂತ್ರ ಹೋರಾಟಗಾರ ಸಂಗೊಳ್ಳಿ ಅವರಿಗೆ ಗೌರವ ಸೂಚಿಸಿದ್ದಾರೆ ನಮ್ಮ ಸಂಘಟನೆ ಕರೆಗೆ ಕೊಟ್ಟು ಇಷ್ಟೊಂದು ಜನ ಅತ್ತೂರಿಯಾಗಿ ಸಂಗುಳಿ ರಾಯಣ್ಣ ಜಯಂತೋತ್ಸವ ಕಾರ್ಯಕ್ರಮಕ್ಕೆ ಪಾಲ್ಗೊಂಡಿದ್ದಾರೆ ಅವ್ರಿಗೆಲ್ಲರಿಗೂ ಧನ್ಯವಾದಗಳು ಹಾಗೂ ಸಂಗುಳಿ ಉತ್ಸವದ ಅಂಗವಾಗಿ ಎಲ್ಲ ಎಲ್ಲರಿಗೂ ಪ್ರಸಾದ ವಿನಿಯೋಗ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಈ ಕಾರ್ಯಕ್ರಮಕ್ಕೆ ಶ್ರೀ ಶ್ರೀ ಶಿವಾನಂದಪುರಿ ಮಹಾಸ್ವಾಮೀಜಿಯವರು ಕಾಗಿನಲೆ ಕನಕ ಗುರುಪೀಠ ಸ್ವಾಮೀಜಿಯವರು ಆಗಮಿಸಿ ಪುಷ್ಪಾರ್ಚನೆ ಮಾಡಿದ್ರು ಹಾಗೂ ಎಲ್ಲ ಗಣ್ಯಾಧಿ ಗಣ್ಯರು ಆಗಮಿಸಿ ನಾರಾಯಣ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಗೌರವ ಸೂಚಿಸಿದ್ದಾರೆ ಎಲ್ಲರಿಗೂ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತೇನೆ ಪ್ರತಿ ವರ್ಷವೂ ಸಂಗುಳಿ ನಾಯಣ ಜಯಂತೋತ್ಸವವನ್ನು ಅದ್ದೂರಿಯಾಗಿ ಮತ್ತು ಜನವರಿ ಇಪ್ಪತ್ತಾರು ಸಂಗುಳಿ ರಾಯಣ್ಣ ಅವರ ಹುತಾತ್ಮ ದಿನವನ್ನು ಸಮಾಜಕ್ಕೋಸ್ಕರ ದುಡಿದಂತಹ ಸೈನಿಕರಿಗೆ ಗೌರವ ಅವರ ಬಡದಿಯರಿಗೆ ಮಾತೃವಂದನ ಕಾರ್ಯಕ್ರಮ ಅಂತ ಮಾಡಿದ್ದು ಪ್ರತಿ ವರ್ಷವೂ ಕೂಡ ವಿನೂತನವಾದ ಕಾರ್ಯಕ್ರಮಗಳನ್ನು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಯುವಕರ್ಜನೆಯ ವತಿಯಿಂದ ಕುರ್ಬಾಹಳ್ಳಿ ಸರ್ಕಲ್ ಸಂಗೊಳ್ಳಿ ರಾಯಣ್ಣ ವೃತ್ತದಲ್ಲಿ ಹಮ್ಮಿಕೊಂಡು ಬರ್ತಾ ಇದ್ವಿ ಸ್ವಾತಂತ್ರ್ಯ ದಿನಾಚರಣೆ ಹಾಗೂ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಜನ್ಮ ಜಯಂತಿ ದಿನ ಇವತ್ತೇನಿದೆ ಪ್ರತಿ ವರ್ಷದಂತೆ ವಿನೂತನವಾದ ಒಂದೊಂದು ಕಾರ್ಯಕ್ರಮ ಬಂದಿದ್ವಿ ಇವತ್ತು ಕೂಡ ಬೆಳಗ್ಗೆ ಮೈಸೂರು ಸಂಸದರು ಮಹಾರಾಜರು ಹಾಗೂ ನಮ್ಮ ಗುರುಗಳಾದಂಥ ಶಿವಾನಂದಪುರಿ ಮಹಾಸ್ವಾಮೀಜಿಗಳು ಬಂದು ಆಶೀರ್ವಚನ ಕೊಟ್ಟು ಮತ್ತು ಪುಷ್ಪಾರ್ಚನೆ ಮಾಡಿ ಮತ್ತು ಕಳೆದ ಬಾರಿ ನಾವು ಏನು ಯೋಧರಿದ್ದರೂ ಅವರ ಮಡದಿ ಮತ್ತು ಅವರ ತಾಯಂದಿರಿಗೆ ಒಂದು ಕಾರ್ಯಕ್ರಮ ಮಾಡೋದು ಅದರ ಕಳೆದ ಬಾರ ನಮ್ಮ ದೇಶವನ್ನು ಏನು ಕಾಪಾಡಿದ್ರು ಯೋಧರು ಅಲ್ಲಿ ಗಡಿಯಲ್ಲಿ ಇದ್ದು ಅದೇ ರೀತಿ ನಮ್ಮ ಕಿತ್ತೂರಾಣಿ ಚೆನ್ನಮ್ಮನ ಬಂಟ್ರು ಅವತ್ತು ಬ್ರಿಟಿಷರ ವಿರುದ್ಧ ಏನು ಹೋರಾಟ ಮಾಡಿ ಈ ದೇಶಕ್ಕೆ ಸ್ವಾತಂತ್ರ್ಯ ಕೊಡೋದರಲ್ಲಿ ಮುಂಚೂಣಿಯ ನಾಯಕರಾಗಿದ್ದರು ಸಂಗೊಳ್ಳಿ ರಾಯಣ್ಣವರು ಅವರ ಪ್ರತಿ ವರ್ಷ ತಪ್ಪದೇ ಜನವರಿ ಇಪ್ಪತ್ತಾರು ಹಾಗೂ ಇವತ್ತು ಏನು ಅವ್ರ ಜನ್ಮ ಜಯಂತಿ ದಿನ ತಪ್ಪದೇ ಎರಡು ಕಾರ್ಯಕ್ರಮ ವರ್ಷದಲ್ಲಿ ಪುನೀತ್ ಅಧ್ಯಕ್ಷರು ಏನಿದ್ದಾರೆ ಅವರ ನೇತೃತ್ವದಲ್ಲಿ ಹಮ್ಮಿಕೊಂಡು ಬರ್ತಾ ಇದ್ದೀವಿ ಧನ್ಯವಾದಗಳು ಯಾವುದೋ ಬರ್ತಾರೆ ಇವತ್ತು ದೇಶದ ಬಗ್ಗೆ ಏನು ಒಂದು ಇವತ್ತು ದೇಶ ಉನ್ನತ ಮಟ್ಟದಲ್ಲಿ ತನ್ನದೇ ಆದ ಎಲ್ಲ ರೀತಿಯಲ್ಲೂ ಇಡೀ ಪ್ರಪಂಚಕ್ಕೆ ಸಡ್ಡೊಡೆದು ನಿಲ್ತಾ ಇದೆ ದೇಶದ ಬಗ್ಗೆ ಜನಕ್ಕೆ ತನ್ನದೇ ಆದ ದೇಶಭಕ್ತಿ ಹಾಗೂ ದೇಶದ ಏನು ಒಂದು ಉನ್ನತಿಗೆ ಶ್ರಮಿಸಬೇಕು ಆ ದಿಕ್ಕಿನಲ್ಲಿ ಇಡೀ ಭಾರತ ದೇಶದ ಜನತೆ ಇವತ್ತು ಸ್ವಾತಂತ್ರ್ಯ ಪ್ರೇಮಿಗಳು ಯಾರಿದ್ದಾರೆ ಮತ್ತು ಭಾರತನ ಉನ್ನತ ಮಟ್ಟಕ್ಕೆ ತಗೊಂಡೋಗೋದರಲ್ಲಿ ನಮ್ಮ ಪಾತ್ರ ಏನಿದೆ ಅಂಥ ಸಂಘಟನೆ ಮತ್ತು ಆ ಕೆಲಸ ಕಾರ್ಯಗಳಿಗೆ ಹೆಚ್ಚೆಚ್ಚು ಮಹಿಳೆಯರು ಮತ್ತು ಎಲ್ಲ ವರ್ಗದ ಜನ ಅವರಾಗಿದ್ದವರೇ ಬಂದು ಸಂಜೆ ರಾತ್ರಿ ಇಲ್ಲಿ ಲೈಟನ್ನು ಬೆಳಕಿನ ವ್ಯವಸ್ಥೆನೂ ಕೂಡ ಮಾಡಿದ್ವಿ ಬಂದು ಅವರು ಫೋಟೋ ಕ್ಲಿಕ್ ಇವತ್ತು ಸೋಷಿಯಲ್ ಮೀಡಿಯಾಗಳಲ್ಲಿ ಆದ ಫೋಟೋಗಳು ಹಾಕೊಳ್ಳೋದ್ರಿಂದ ಮತ್ತೆ ದೇಶಭಕ್ತಿನ ತೋರ್ ತೋರಿಸಿ ನಾವು ದೇಶಕ್ಕಾಗಿ ಏನು ಮಾಡಲು ಸಿದ್ಧ ಅನ್ನೋ ಮಾದರಲ್ಲಿ ಜನ ಇವತ್ತು ತನ್ನದೇ ಆದ ಪ್ರಬುದ್ಧತೆ ತೋರಿಸ್ತಾ ಇದ್ದಾರೆ ಆ ಜನರೆಲ್ಲರೂ ಬೆಳಗ್ಗೆಯಿಂದ ರಾತ್ರಿ ತನಕ ಬಂದು ಏನು ಸ್ವಾತಂತ್ರ್ಯ ಹೋರಾಟಗಾರ ಸಂಗೊಳ್ಳಿ ರಾಯಣ್ಣ ಏನಿದೆ ಅಂತಲ್ಲ ಸ್ವಾತಂತ್ರ್ಯ ಹೋರಾಟಗಾರ ಯಾರಿದ್ದಾರೆ ಅದೇ ತರ ದೇಶ ಮುನ್ನ ಮುಂದಿನ ದಿನಗಳಲ್ಲಿ ಸಮೃದ್ಧಿಯಾಗಿರ್ಬೇಕನ್ನೋ ಭಾವನೆಯಲ್ಲಿ ಖಂಡಿತ ಎಲ್ಲ ಬರ್ತಾ ಇದ್ದಾರೆ ಎಲ್ರಿಗೂ ಧನ್ಯವಾದಗಳು